Henada Gaadi ಇದು ಕೋವಿಡ್ ನೈನ್ಟೀನ್ ಅನುಭವ ಸರಣಿ. ಅರೆರೆ, ಸ್ವಲ್ಪ ನಿಧಾನ ಸ್ವಾಮಿ, ನಿಮಗೆ ಹೆಣ ಇಳಿಸೋಕೆ ನಾನು ಸಹಾಯ ಮಾಡ್ತೀನಲ್ಲ, ಗಾಬರಿ ಮಾಡ್ಕೋಬೇಡಿ, ಸಮಾಧಾನ ಅಂತ ಹೇಳುತ್ತಲೇ ರಾಮಣ್ಣ ಹೆಣ ಇಳಿಸಿ ಸ್ವಲ್ಪ ಹೊತ್ತು ಕಾರ್ಯ ಮುಗಿಯೋವರೆಗೂ ಕಾದು ಅಲ್ಲಿಂದ ಹೊರಟು ಗಾಡಿಯನ್ನ ಸರ್ಕಾರಿ ಅಧೀನದ ಡಿಪೋದಲ್ಲಿ ಬಿಟ್ಟು ಮನೆಗೆ ಬಂದು ಶುದ್ಧವಾಗಿ ಸ್ನಾನ ಮಾಡಿ ಊಟಕ್ಕೆ ಕೂತರು. ಎಂದಿನಂತೆ ಊಟ ಮಾಡುತ್ತಾ ಹೆಂಡತಿಯ ಜೊತೆ ಅಂದು ಅವರು ಸಾಗಿಸಿದ್ದ ಮೂರು ಹೆಣಗಳ ಪರಿವಾರಗಳ ಗೋಳಾಟವನ್ನು ವರ್ಣಿಸ್ತಾ ಊಟ ಮಾಡಿ ನಿಶ್ಚಿಂತೆಯಿಂದ ನಿದ್ದೆಗೆ ಜಾರಿದ್ರು. ಕಳೆದ ಮೂವತ್ತು ವರ್ಷಗಳಿಂದ ರಾಮಣ್ಣನವರ ದಿನಚರಿ ಇದು. ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ತಿಂಡಿ ತಿಂದು ಗಾಡಿ ತೆಗೆದ್ರೆ ಎರಡು ಮೂರು ಹೆಣಗಳನ್ನು ಮಸಣದೆಡೆಗೆ ಸಾಗಿಸಿ ಮನೆ ಸೇರ್ತಾ ಇದ್ರು. ರಾಮಣ್ಣ ಮದುವೆಗೆ ಮುಂಚೆನೇ ಈ ಕೆಲಸ ಮಾಡ್ತಿದ್ರು. ಸರ್ಕಾರಿ ನೌಕರಿ ಆದ್ರಿಂದ ಒಳ್ಳೆ ಸಂಬಳ ಬರುತ್ತೆ ಅಂತ ಈ ಕೆಲಸಕ್ಕೆ ಸೇರ್ಕೊಂಡಿದ್ರು. ಆಗಿನ ಕಾಲಕ್ಕೆ ಹತ್ತನೇ ತರಗತಿ ಪಾಸಾಗಿದ್ದ ಅವರು ಅತ್ತೆ ಮಗಳು ಪದ್ಮಾಳನ್ನೇ ಮದುವೆ ಆಗಿದ್ರು. ಅವರಿಬ್ರು ಚಿಕ್ಕಂದಲಿಂದಲೂ ಒಬ್ರನ್ನೊಬ್ರು ಪ್ರೀತಿಸಿ ಮದುವೆ ಆದರು. ಆದರೆ ಮದುವೆ ಸಮಯದಲ್ಲಿ ಪದ್ಮ ಅವರು ಒಂದು ಷರತ್ತು ಹಾಕಿದ್ರು. ಏನಪ್ಪಾ ಅಂದರೆ, ರಾಮಣ್ಣನವರ ಉದ್ಯೋಗ ಏನು ಅಂತ ಯಾರಾದರೂ ಕೇಳಿದ್ರೆ ಅವರು ಸರ್ಕಾರಿ ಆಫೀಸ್ನಲ್ಲಿ ಡ್ರೈವರ್ ಅಂತ ಮಾತ್ರ ಹೇಳಬಹುದಿತ್ತು. ಅದನ್ನು ಬಿಟ್ಟು ಹೆಣದ ಗಾಡಿ ಓಡಿಸೋರು ಅಂತ ಹೇಳುವಂತೆ ಇರಲಿಲ್ಲ. ಮೊದಮೊದಲು ಪದ್ಮ, ಆನಂತರ ಅವರ ಮಗನಿಗೂ ರಾಮಣ್ಣ ಹೆಣದ ಗಾಡಿ ಓಡಿಸ್ತಾರೆ ಅನ್ನೋದು ಅವಮಾನದ ಸಂಗತಿ ಅನ್ನಿಸ್ತಿತ್ತು. ಆದರೆ ರಾಮಣ್ಣನವರಿಗೆ ಮಾತ್ರ ಅನ್ನ ಹಾಕ್ತಾ ಇದ್ದಂತಹ ವೃತ್ತಿ ಬಗ್ಗೆ ತುಂಬ ಗೌರವ ಇತ್ತು. ಇದೇ ವೃತ್ತಿಯಿಂದಲೇ ಮಗನನ್ನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದಿಸಿದ್ರು ರಾಮಣ್ಣ. ಇಂಜಿನಿಯರಿಂಗ್ ಮುಗಿಸಿ ಲಂಡನ್ನಿಗೆ ಹಾರಿದ್ದ ಅವರ ಮಗ ಮಾಧವ ಹೆಣದ ಗಾಡಿ ಡ್ರೈವರ್ ರಾಮಣ್ಣ ಹಾಗೆ ಅವರ ಪತ್ನಿ ಪದ್ಮಾಳನ್ನ ಪೂರ್ತಿಯಾಗಿ ಮರ್ತುಬಿಟ್ಟಿದ್ದ. ಈ ಆಘಾತ ತಮ್ಮ ಐವತ್ತೆಂಟನೇ ವಯಸ್ಸಿನಲ್ಲಿ ಮೂವತ್ತು ವರ್ಷಗಳ ವೃತ್ತಿ ಜೀವನದಲ್ಲಿ ಮೊದಲನೇ ಬಾರಿಗೆ ರಾಮಣ್ಣನವರಿಗೆ ಬೇಸರ ಉಂಟು ಮಾಡಿತ್ತು. ತಾವು ಮಾಡೋ ಉದ್ಯೋಗದ ಬಗ್ಗೆ ತಮ್ಮ ಮಗನಿಗೆ ಅದೆಷ್ಟು ಬೇಸರ ಇರಬಹುದು ಅನ್ನೋದು ರಾಮಣ್ಣನಿಗೆ ಅರ್ಥವಾಗಿದ್ದೇ ಆಗ. ಹಾಗಂತ ರಾಮಣ್ಣ ಏನು ಕಡು ಬಡವರಲ್ಲ. ತಾವು ಸಂಪಾದಿಸಿದ ಹಣದಲ್ಲಿ ಬೆಂಗಳೂರಿನಲ್ಲಿ ಒಂದು ಸ್ವಂತ ಮನೆ ಕಟ್ಟಿಸಿದ್ರು. ಮಡದಿಗೆ ಒಡವೆ ವಸ್ತ್ರ ಅಂತಾನೂ ಮಾಡಿಸ್ಕೊಟ್ಟಿದ್ರು. ತಮಗೊಂದು ಸ್ಕೂಟರ್ ಹಾಗೆ ಮಗನಿಗೊಂದು ಬೈಕ್ ಕೊಡಿಸಿದ್ರು. ಇಷ್ಟೆಲ್ಲ ಸವಲತ್ತುಗಳನ್ನು ಒದಗಿಸೋ ಉದ್ಯೋಗ ಒಳ್ಳೇದೇ ಅನ್ನೋದು ಅವರ ಭಾವನೆ.
ಇನ್ನು ತಾವು ಮಾಡುತ್ತಿದ್ದ ಉದ್ಯೋಗದ ಬಗ್ಗೆ ಅವ್ರಿಗೆ ಯಾವತ್ತೂ ಬೇಸರ ಇರಲಿಲ್ಲ. ಸತ್ತವರು ದೇವರ ಸಮಾನ ಅಂತ ಹೇಳ್ತಾರೆ. ಇನ್ನು ಅವರ ಸೇವೆ ಮಾಡಿದರೆ ಅದು ದೇವರ ಪೂಜೆಗೆ ಸಮ ಅನ್ನೋದು ರಾಮಣ್ಣನವರ ಭಾವನೆ. ಮಗ ಮನೆ ಬಿಟ್ಟು ಹೋದ್ಮೇಲೆ ಅವರಿಗೆ ಜೀವನದ ಬಗ್ಗೆ ತುಂಬಾ ಬೇಸರ ಇತ್ತು. ಹಾಗಂತ ಅವ್ರು ಯಾವತ್ತೂ ಎದೆಗುಂದದವರಲ್ಲ ಬಿಡಿ. ತಾವು ಹಿಡಿದ ಕಾಯಕನ ಇವತ್ತಿಗೂ ಅಷ್ಟೇ ನಿಷ್ಠೆಯಿಂದ ಮುಂದುವರಿಸ್ತಾ ಬಂದಿದ್ದಾರೆ. ಇಂಥ ಸಮಯದಲ್ಲೇ ಪ್ರಪಂಚಕ್ಕೆ ಒಂದು ಆಘಾತ ಎದುರಾಗಿದ್ದು ಕೋವಿಡ್ ನೈನ್ಟೀನ್ ರೂಪದಲ್ಲಿ. ಭಾರತಕ್ಕೂ ಇದರ ಪರಿಣಾಮ ಕಡಿಮೆ ಏನಾಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ವರ್ಷ ಕೋವಿಡ್ನಿಂದಾಗಿ ಅತಿ ಹೆಚ್ಚು ಸಾವುಗಳು ಸಂಭವಿಸಿದ್ರು. ಈ ಹೆಣಗಳನ್ನು ಸರ್ಕಾರನೇ ಮುಂದೆ ನಿಂತು ಕಾರ್ಯ ಮಾಡಿತ್ತು. ರಾಮಣ್ಣನವರಿಗೂ ಇದು ಮರೆಯಲಾಗದ ಅನುಭವ ತಂದುಕೊಟ್ಟಿತ್ತು. ಅದರಲ್ಲೂ ಕೃಷ್ಣ ಭಟ್ಟರ ಸಾವಂತೂ ರಾಮಣ್ಣನವರ ಬದುಕನ್ನ ನೋಡೋ ರೀತಿಯನ್ನೇ ಪೂರ್ತಿಯಾಗಿ ಬದಲಾಯಿಸಿತ್ತು. ಕೃಷ್ಣ ಭಟ್ರು ಕೋವಿಡ್ನಿಂದಾಗಿ ಸುಮಾರು ಹನ್ನೆರಡು ದಿನ ಆಸ್ಪತ್ರೆಯಲ್ಲಿದ್ದರು. ಪ್ರತಿಷ್ಠಿತ ಆಸ್ಪತ್ರೆಯ ತಜ್ಞ ವೈದ್ಯರು ಅವರನ್ನ ನೋಡ್ಕೋತಾ ಇದ್ರು. ಸುಮಾರು ಮುನ್ನೂರು ಕೋಟಿಯ ಒಡೆಯರಾಗಿದ್ದ ಭಟ್ಟರಿಗೆ ಮಡದಿ ತೀರ್ ಹೋಗಿ ಎರಡು ವರ್ಷಗಳಾಗಿದ್ವು. ಇನ್ನು ಬದುಕಿನಲ್ಲಿ ಉಳಿದಿದ್ದವಳು ಒಬ್ಬಳೇ ಮಗಳು ಅನನ್ಯ, ಮೊಮ್ಮಗಳು ಅಸ್ಮಿತಾ. ಆಸ್ಪತ್ರೆಯಲ್ಲಿದ್ದಾಗ ಆಗೊಮ್ಮೆ ಈಗೊಮ್ಮೆ ಅನನ್ಯ ಭಟ್ರ ಜೊತೆ ಮಾತಾಡಿರಬಹುದೇನೋ ಅಷ್ಟೆ. ಅಂದು ಭಾನುವಾರ ಕೃಷ್ಣ ಭಟ್ರನ್ನ ಬೆಳಗ್ಗೆ ಒಂಬತ್ತು ಗಂಟೆಗೆ ನೋಡೋಕೆ ಬಂದಿದ್ದ ವೈದ್ಯರು ಅವರು ಕೊನೆ ಉಸಿರೆಳ್ತಿದ್ದಾರೆ ಅನ್ನೋದನ್ನು ಖಚಿತಪಡಿಸಿದರು. ಅವರ ಮಗಳಿಗೆ ಕರೆ ಮಾಡಿ ವಿಷಯ ತಿಳಿಸಿ ಕುಟುಂಬದ ಯಾರಾದರೂ ಇಬ್ಬರು ಮಾತ್ರ ಅವರನ್ನು ನೋಡಬಹುದು, ಅದು ಪಿ ಪಿ ಇ ಕಿಟ್ ಧರಿಸಿ ಮಾತ್ರ ಅಂತ ಮಾಹಿತಿ ರವಾನೆ ಮಾಡಲಾಗಿತ್ತು. ಅನನ್ಯ ಇದಕ್ಕೆ ಕೊಟ್ಟ ಉತ್ತರ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಕಾರ್ಯ ಮಾಡೋವಾಗ ಒಂದು ವಿಡಿಯೋ ಕಾಲ್ ಮಾಡಿಬಿಡಿ ಅಂದಿದ್ರು ಅನನ್ಯ. ಕೋವಿಡ್ ಪ್ರಪಂಚಕ್ಕೆ ಇಂತಹದೊಂದು ಉದಾಹರಣೆಯನ್ನ ಕೊಡಬಹುದು ಅಂತ ಯಾರೂ ಊಹಿಸಿರ್ಲಿಕ್ಕಿಲ್ಲ. ನಾವು ಬಂದರೆ ನಮಗೂ ಇನ್ಫೆಕ್ಷನ್ ಆಗ್ಬೋದು, ಮನೇಲಿ ಚಿಕ್ಕ ಮಗಳಿದ್ದಾಳೆ, ಇದು ಅವಳ ಸಮಜಾಯಿಸಿ. ಈ ಮಾತನ್ನ ರಾಮಣ್ಣನವರಿಗೆ ಹೇಳಿ ಅನನ್ಯಾಳ ಫೋನ್ ನಂಬರ್ ಕೊಟ್ಟು ಹೆಣವನ್ನ ತನ್ನ ಗಾಡೀಲಿ ಸಾಗಿಸೋಕೆ ಆಸ್ಪತ್ರೆಯಿಂದ ಸೂಚಿಸಲಾಯಿತು. ಹೇಳಿದ ಹಾಗೆ ಹೆಣವನ್ನ ಕ್ರಿಮಿಟೋರಿಯಂ ಹತ್ತಿರ ಕರೆದುಕೊಂಡು ಹೋಗಿ ರಾಮಣ್ಣನವರು ಅನನ್ಯಾಳಿಗೆ ವಿಡಿಯೋ ಕಾಲ್ ಮಾಡಿದ್ರು. ಅದು ಭಟ್ರ ಫೋನ್ನಲ್ಲೇ. ಕೃಷ್ಣ ಭಟ್ರನ್ನ ತೋರಿಸಿದಾಗಲೂ ಅನನ್ಯಾಳ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಬಾರದೇ ಇದ್ದಾಗ ರಾಮಣ್ಣನವರಿಗೆ ಏನೂ ಅರ್ಥವಾಗಲಿಲ್ಲ.
ಮೂವತ್ತು ವರ್ಷಗಳ ತಮ್ಮ ಅನುಭವದಲ್ಲಿ ಸಾವಿರಾರು ಹೆಣಗಳ ಕಾರ್ಯ ಮಾಡಿಸಿದ್ದ ರಾಮಣ್ಣನವರಿಗೆ ಈ ಒಂದು ಅನುಭವ ಎಂದೂ ಮರೆಯಲಾಗದ್ದು. ಅವ್ರ ಭಾವನೆಯಲ್ಲಿ ಹೆಚ್ಚು ಸಂಪಾದನೆ ಮಾಡಿರದ, ಸಮಾಜದಲ್ಲಿ ಹೆಚ್ಚು ಗೌರವದ ಸ್ಥಾನ ಇಲ್ಲದ ತಂದೆ ತಾಯಿಯನ್ನ ಮಕ್ಕಳ ಕಡೆಗಾಣಿಸೋದಿದೆ. ಆದರೆ ಮುನ್ನೂರು ಕೋಟಿ ಆಸ್ತಿಯ ಒಡೆಯ ಹೀಗೆ ಅನಾಥವಾಗಿ ಸಂಸ್ಕಾರ ಮಾಡಿಸ್ಕೊಂಡಾಗ ಇನ್ನು ತನ್ನ ಮಗ ತನ್ನನ್ನು ಕಡೆಗಣಿಸೋದ್ರಲ್ಲಿ ಆಶ್ಚರ್ಯ ಏನಿದೆ?